Down down. Paper leak ಮಾಡಿದ ಧರ್ಮೇಂದ್ರ ಪ್ರಧಾನ್ ಅವರಿಗೆ, ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಚೆಲ್ಲಾಟ ಆಡಿದ ಧರ್ಮೇಂದ್ರ ಪ್ರಧಾನ್ ಅವರಿಗೆ, ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟ ಆಡಿದ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಧರ್ಮೇಂದ್ರ ಪ್ರಧಾನ್ಗೆ, ನಾಲಾಯಕ್ ಧರ್ಮೇಂದ್ರ ಪ್ರಧಾನ್ಗೆ.
ಪರೀಕ್ಷೆಯಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ ಅಂತ ತಮ್ಮ ಎಲ್ರಿಗೂ ತಿಳಿದಿದೆ. ಈ ನೀಟ್ ಪರೀಕ್ಷೆಯಲ್ಲಿ ನಮ್ಮ ಪೋಷಕರು, ನಮ್ಮ ಡಾಕ್ಟರ್, ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ನಮ್ಮ ಮಕ್ಕಳು ಪ್ರೊಫೆಷನಲ್ ಆಗಿ ನಮ್ಮ ರಾಷ್ಟ್ರವನ್ನು ಕಾಪಾಡಬೇಕು, ದೇಶಕ್ಕೆ ಒಳ್ಳೆ ಡಾಕ್ಟರ್ ಆಗಿ ನಾವು ಅನ್ನೋರನ್ನು ಪರಿತರ ಪರಿವರ್ತನೆಗೊಳ್ಬೇಕು, ವಿದ್ಯಾವಂತರಾಗಬೇಕು. ದೇಶದಲ್ಲಿ ಇರುವ ಎಲ್ಲ ನಾವು ಅನಾರೋಗ್ಯವಾದ ಎಲ್ಲ ಯಾರು ಜನರಿದ್ದಾರೆ ಅವರಿಗೆ ಆರೋಗ್ಯಕರವಾದ ಮೆಡಿಕಲ್ ಫೆಸಿಲಿಟಿ ಕೊಡಬೇಕು ಅಂತ ಸಾಕಷ್ಟು ಕಷ್ಟಪಟ್ಟು ಮಕ್ಕಳನ್ನು ಹಗಲು ರಾತ್ರಿ ದುಡಿಸಿ ಟ್ಯುಟೋರಿಯಲಿಗೆ ತನ್ನ ಸಾಲವನ್ನೆಲ್ಲ ಮಾಡಿ ಅವರಿಗೆ ಮೆಡಿಕಲ್ ವಿದ್ಯಾಭ್ಯಾಸ ಕಲಿಸಬೇಕು ಅಂತ ಶ್ರಮ ಪಟ್ಟದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ನಮ್ಮ ಕೇಂದ್ರ ಸರ್ಕಾರ ಇವತ್ತು N T A National Testing Agency ಅಂತ ಕೇಂದ್ರ ಸರ್ಕಾರದ ಅಂಡರ್ನಲ್ಲಿರುವ ಏಜೆನ್ಸಿಯವರು ಇವತ್ತು ನೀಟ್ ಪರೀಕ್ಷೆಯನ್ನು ಒಂದು ಕಂಡಕ್ಟ್ ಮಾಡುವಂಥ ನಮ್ಮ ದೇಶದಲ್ಲಿ ಒಂದು ಸಾಂಪ್ರದಾಯಿಕವಾದ ಇದು. ಅದರಿಂದ ಕೂಡ ಇವತ್ತು ಅವ್ಯವಹಾರವನ್ನು ಮಾಡಿದಂಥ ತಮ್ಮ ಎಲ್ರಿಗೂ ಗೊತ್ತಿದೆ. ಇಪ್ಪತ್ತ ನಾಲ್ಕು ಲಕ್ಷ ಇವತ್ತು ನಾವು ವಿದ್ಯಾರ್ಥಿಗಳಿಗೆ ಇವತ್ತು ಮೋಸ ಆಗಿದೆ. ಒಂದೆರಡು ವಿದ್ಯಾರ್ಥಿಗಳಿಗಲ್ಲ, ಇಪ್ಪತ್ತ ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಇವತ್ತು ನಮ್ಮ ದೇಶದಲ್ಲಿ ನೀಟ್ ಪರೀಕ್ಷೆಯನ್ನು ಕೂತ್ಕೊಂಡಿದ್ದಾರೆ. ಒಂದು ಲಕ್ಷ ಮೆಡಿಕಲ್ ಸೀಟ್ ಇದೆ, ಒಂದು ಲಕ್ಷ ಫ್ರೀ ಮೆಡಿಕಲ್ ಸೀಟನ್ನು ನಾವು ತಗೊಳ್ಬೇಕು. ಅದಕ್ಕೆ ಇಪ್ಪತ್ತ ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀತಾರಂತ ಹೇಳಿದರೆ ನಮ್ಮ ದೇಶದಲ್ಲಿ ಅತ್ಯಂತವಾದ ನಮ್ಮ ಪೋಷಕರ ಪೋಷಕರ ಶ್ರಮವನ್ನು ನಾವು ಇವತ್ತು ಗಮನಿಸ್ತಾ ಗಮನಿಸ್ತಾ ಇರಬೇಕು. ಅವರು ಸಾಲವನ್ನು ಮಾಡಿ, ಅವರು ಯಾರ್ಯಾರ ಹತ್ರ ಕೈಗಡವನ್ನು ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಇವತ್ತು ನೀಟ್ ಪರೀಕ್ಷೆಯಲ್ಲಿ ಕುತ್ಕೊಳಿಸಿದ್ದಾರೆ. ಏನಾಗಿದೆ ಈ ನೀಟ್ ಪರೀಕ್ಷೆ? ನನ್ನ ಬಿಹಾರದಲ್ಲಿ ಒಂದು ಸ್ಟೂಡೆಂಟಲ್ಲಿ, ಒಂದು ಇನ್ಸ್ಟಿಟ್ಯೂಷನಲ್ಲಿ ಒಂದು ಅರ್ಧ ಗಂಟೆ ಇವತ್ತು ಪರೀಕ್ಷೆಯನ್ನು ಸ್ವಲ್ಪ ಕಡಿಮೆ ಮಾಡಿದ್ರಿಂದ ಅರವತ್ತೇಳು ವಿದ್ಯಾರ್ಥಿಗಳಿಗೆ ಅವರು ಇವತ್ತು ಗ್ರೇಸ್ ಮಾರ್ಕ್ಸ್ ಕೊಡೋದ್ರಲ್ಲಿ ಅವರು ಯಾವುದೇ ಒಂದು ಆಧಾರ ಇಲ್ಲದೆ ಕೇಂದ್ರ ಸರ್ಕಾರ ಮುಂದೆ ಮಾಡಿ, ಸೌರಭ್ ಬಳ್ಳಾಲ್ ಹೇಳಿದಾಗೆ ಏಳ್ನೂರ ಇಪ್ಪತ್ತು ಮಾರ್ಕ್ ಯಾರು ತೆಗಿತಾನ ನಮ್ಮ ನೀಟ್ ಪರೀಕ್ಷೆಯಲ್ಲಿ ಅವ ನಂಬರ್ ಒನ್ ರ್ಯಾಂಕ್ ಹೊಡಿತಾನೆ. ಏಳ್ನೂರ ಇಪ್ಪತ್ತು ಶ್ರಮಪಟ್ಟು ಪಡೆದ ಬರ್ ಪರೀಕ್ಷೆ ಬರೆದಂಥ ಒಂದು ವಿದ್ಯಾರ್ಥಿ ಇವತ್ತು ದೇಶದಲ್ಲಿ ನಂಬರ್ ಒನ್ ರ್ಯಾಂಕನ್ನು ಹೊಡಿತಾನೆ. ಏನಿದು ಒಂದು ವಿಚಾರ? ಇದು ಐವತ್ತ ಅರವತ್ತ ಏಳು ಮಂದಿಗೆ ಕೂಡ ಏಳ್ನೂರ ಇಪ್ಪತ್ತು ರ್ಯಾಂಕ್ ಕೊಟ್ಟು ನೀವು ನಂಬರ್ ಒನ್ ಅಂತ ಇಡೀ ಚರಿತ್ರೆಯಲ್ಲಿ ನಾವು ಇವತ್ತು ಇಡೀ ಪ್ರಪಂಚದಲ್ಲಿ ನೋಡಲಿಲ್ಲ. ಭಾರತ ದೇಶದಲ್ಲಿ ಬಿಟ್ಟು ಇಡೀ ಪ್ರಪಂಚದಲ್ಲಿ ಕೂಡ ನಾವು ಇವತ್ತು ನೋಡಲಿಲ್ಲ. ಅರವತ್ತ ಏಳು ಮಂದಿಗೆ ನೀವು ನೀಟಲ್ಲಿ ನಂಬರ್ ಒನ್ ಅಂತ. ಇಂಥ ಒಂದು ಕೆಲಸ ಮಾಡಿದ ಒಂದು ದುಷ್ಟ ಸರ್ಕಾರ ನಮಗೆ ಬೇಕಾ ಬೇಡವಾ ಅಂತ ನಾವು ಇವತ್ತು ನೋಡಬೇಕಾಗ್ತಾ ಇದೆ. ನಮ್ಮಲ್ಲಿ ಎಡ್ಯುಕೇಟೆಡ್ ನಾವು ಇವತ್ತು ಬ ಕೆಲಸ ಮಾಡ್ತೀವಿ. ನಮ್ಮ ಪ್ರಧಾನಿಯಾಗಿ ಆಗಿದ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ನಮ್ಮ ದೇಶವನ್ನು ಒಂದು ಚಲಿಸ್ತಾ ಇದ್ರು. ನಾವು ಚುನಾವಣೆ ಟೈಮಲ್ಲಿ ನಾವು ಹೇಳ್ತಾ ಇದ್ದೇವೆ ನಮ್ಮ ಜನರಿಗೆ, ನಮ್ಮ ನಾಗರಿಕರಿಗೆ, ನಮಗೆ ಆರ್ಥಿಕ ತಜ್ಞ ಬೇಕು, ನಮ್ಮ ದೇಶ ನಡೆಸಲಿಕ್ಕೆ ಆರ್ಥಿಕ ತಜ್ಞ ಬೇಕು, ನಾವು ಏನಾದರೂ ಅನ್ಎಡ್ಯುಕೇಟೆಡ್ ಪರ್ಸನ್ ನನ್ನ ದೇಶದ ಪ್ರಧಾನಿ ಮಾಡಲಿಕ್ಕೆ ಆಗುದಿಲ್ಲ ಅಂತ. ಆದರೆ ಏನೋ ಒಂದು ದೇಶದಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿಸಿ ಇವತ್ತು ಪುನಃ ದೇಶದ ಆಡಳಿತಕ್ಕೆ ಚುಕ್ಕಾಣಿ ಹಿಡಿದು ಎಲ್ಲರಿಗೂ ನಮ್ಮ ಕೇಂದ್ರ ಸರ್ಕಾರ ಉಪದ್ರ ಮಾಡಿ ಆಯಿತು, ನಮ್ಮ ಬಡವರಿಗೂ ಉಪದ್ರ ಮಾಡಿ ಆಯಿತು, ಗ್ಯಾಸ್ ಕೊಡೋದ್ರಲ್ಲೂ ಉಪದ್ರ ಮಾಡಿ ಆಯಿತು, ಎಜುಕೇಷನಲ್ಲೂ ಉಪದ್ರ ಮಾಡಿ ಆಯಿತು, ಅನ್ಎಂಪ್ಲಾಯ್ಮೆಂಟಲ್ಲೂ ಉಪದ್ರ ಮಾಡಿ ಆಯಿತು. ಈಗ ಪಾಪ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರು ಇವತ್ತು ಕೈ ಹಾಕಿದ್ದಾರೆ. ಇಂತಹ ಸರ್ಕಾರ ನಮಗೆ ಇವತ್ತು ಬೇಕಾ ಬೇಡವಾ ಅಂತ ನಾವು ಇವತ್ತು ಆಲೋಚನೆ ಮಾಡುವಂತಹ ಪರಿಸ್ಥಿತಿ ನಮ್ಮಲ್ಲಿ ಬಂದಿದೆ. ಸಾಕಷ್ಟು ಒಂದು ಯಾವುದೋ ಒಂದು ಒಂದು ನಾಲ್ಕು ವರ್ಷದ ಮೊದಲು ಒಂದು ಹೈಕೋರ್ಟ್ನ ಆಧಾರದ ಪ್ರಕಾರ ಒಬ್ಬ ಸ್ಟೂಡೆಂಟ್ ಏನೋ ಹೈಕೋರ್ಟಿಗೆ ಹೋಗಿ ಅವನಿಗೇನು ನೀಟ್ ಪರೀಕ್ಷೆಯಲ್ಲಿ ಸ್ವಲ್ಪ ತೊಂದರೆ ಆಗಿದೆ ಅಂತ ಜಸ್ಟಿಸ್ ಕೊಟ್ಟಿದ್ದಾರೆ ಹೈಕೋರ್ಟು. ಅದೇ ಆಧಾರವನ್ನು ಹಿಡ್ಕೊಂಡು ಎಲ್ಲ ಅರವತ್ತೇಳು ಮಂದಿಗೆ ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟು, ಯಾರು ನಾವು ನಂಬರ್ ಒನ್ ಹುಡುಗ ಹುಷಾರಿದ್ದಾನ ಅವನಿಗೆ ಆ ಗ್ರೇಸ್ ಮಾರ್ಕ್ಸ್ ಕೊಡದೆ ಅವನ ಪೊಸಿಷನನ್ನು ಬೇರೆ ಅವರಿಗೆ ಕೊಟ್ಟಂಥ ಒಂದು ದುಷ್ಟ ಸರ್ಕಾರ ಯಾವುದಾದಿದ್ರೆ ಇವತ್ತು ಅದು ಬಿ ಜೆ ಪಿ ಸರ್ಕಾರ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಇವತ್ತು ಸಾಕಷ್ಟು ವಿದ್ಯಾವಂತರ ಜಿಲ್ಲೆಯಲ್ಲಿ ನಾವು ಇವತ್ತು ಇದ್ದೇವೆ. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ, ಅದರಲ್ಲೂ ಉಡುಪಿ ಜಿಲ್ಲೆ ಅಂತ ಹೇಳಿದರೆ ಅತ್ಯಂತ ಗರಿಷ್ಠ ಮಟ್ಟದ ಮೆಡಿಕಲ್ ಕಾಲೇಜ್ ನಮ್ಮಲ್ಲಿ ನಮ್ಮಲ್ಲಿ ಇದೆ, ನಮ್ಮ ಜಿಲ್ಲೆಯಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ ಅತ್ಯ ಪ್ರಪಂಚದಿಂದ ಎಲ್ಲ ಸ್ಟೂಡೆಂಟ್ಸ್ನವರು ಮೆಡಿಕಲ್ ಕಲಿಬೇಕು, ವಿದ್ಯಾವಂತರಾಗಬೇಕು ಅಂತ ನಮ್ಮ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲೆಯ ಸ್ಟೂಡೆಂಟ್ಸ್ಗಳು ಕೂಡ ಇಡೀ ವಿದ್ಯೆಯಲ್ಲಿ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾವುದೇ ಎಕ್ಸಾಮ್ ನಾವು ಇವತ್ತು ಕಟ್ಟಲಿ, ನಮ್ಮ ಸ್ಟೂಡೆಂಟ್ಸ್ನವರು ನಂಬರ್ ಒನ್ ಪೊಸಿಷನಲ್ಲಿ ತಗೊಳ್ಳೋದಂತಾದರೆ ಅದು ಉಡುಪಿ ಸ್ಟೂಡೆಂಟ್ನವರು ತಗೊಳ್ಳೋದು. ನಮ್ಮ ಉಡುಪಿ ವಿದ್ಯಾರ್ಥಿಗಳಿಗೆ ಇವತ್ತು ತೊಂದರೆ ಆಗಿದೆ. ಈ ಉಡುಪಿ ವಿದ್ಯಾರ್ಥಿಗಳ ಬೆನ್ನ ಹಿಂದೆ ಕಾಂಗ್ರೆಸ್ ಪಕ್ಷ ಇವತ್ತು ಇದೆ ಅಂತ ನಾನು ಈ ಸಂದರ್ಭದಲ್ಲಿ ನಾನಿವತ್ತು ಹೇಳಲಿಕ್ಕೆ ಬಯಸ್ತಾ, ಲೋಕಸಭಾ ಅಭ್ಯರ್ಥಿಯಾದ ಲೋಕಸಭಾ ಸದಸ್ಯರಾದ ನಮ್ಮ ಶ್ರೀನಿವಾಸ ಪೂಜಾರಿ ಅವರು ನಾವು ಹೇಳ್ತಾರೆ, ನಾನು ಬರೇ ಬಡವ, ನನ್ನ ಹತ್ರ ಒಂದೇ ಅಂಗಿದೆ, ನಿಮ್ಮ ಬಡವ ಮಕ್ಕಳಿಗೆ ನಾನು ಇದ್ದೇನೆ ಅಂತ ಚುನಾವಣೆ ಟೈಮಲ್ಲಿ ಕೊಟ್ಟು ಶ್ರೀನಿವಾಸ ಪೂಜಾರಿ ಅವರು ಇವತ್ತು ಎಲ್ಲಿದ್ದಾರೆ, ಎಷ್ಟು ಎಲ್ಲಿದ್ದಾರೆ ಅಂತ ನಾನಿವತ್ತು ನಾನಿವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಗ್ರವಾದ ಇಲ್ಲಿ ಒಂದು ಒಂದು ಪಾರದರ್ಶಕ ಆಡಳಿತದಲ್ಲಿ ಒಂದು ಪಾಪದ ವಿದ್ಯಾರ್ಥಿಗಳಿಗೂ ಕೂಡ ಎಕ್ಸಾಮ್ ಕೊಡಲಿಕ್ಕೆ ಮತ್ತು ಡಾಕ್ಟರ್ ಆಗಲಿಕ್ಕೆ ಅಂತ ಒಂದು ಅವಕಾಶ ಇದ್ದದ ಒಂದು ಸಿಸ್ಟಮನ್ನು ನುಚ್ಚು ನೂರು ಮಾಡಿದ ಈ ಬಿ ಜೆ ಪಿ ಸರ್ಕಾರಕ್ಕೆ ಇವತ್ತು ನಾವು ಧಿಕ್ಕಾರ ಧಿಕ್ಕಾರ ಅಂತ ಹಾಕಬೇಕು ಅಂತ ಹೇಳಿ ಒಂದು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ.
ದಲ್ಲಿ ನಮ್ಮ ದೆಹಲಿಯಲ್ಲಿ ಬಹಳ ದೊಡ್ಡ ಪ್ರತಿಭಟನೆಗಳು, ದೊಡ್ಡ ದೊಡ್ಡ ಎಜುಟೇಷನ್ ಪ್ರೋಗ್ರಾಮ್ಗಳು ಆಗ್ತಾ ಇದೆ. ಇದೆಲ್ಲರ ಕಾರಣ, ಇದೆಲ್ಲ ವಿಷಯ ಕಾರಣ ನೀಟಿನ ಒಂದು ಎಕ್ಸಾಮಿನ ಪೇಪರ್ಗಳನ್ನು ಏನೋ ಲೀಕ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಆ ವಿಷಯದಲ್ಲಿ ಈ ಪ್ರೊಟೆಸ್ಟ್ಗಳು ಆಗ್ತಾ ಇದೆ. ನೀಟ್ ಎನ್ನುವುದು ಒಂದು ಇಡೀ ದೇಶದ ಮಟ್ಟದ, ಇಡೀ ನಮ್ಮ ಇಡೀ ಆಲ್ ಓವರ್ ಇಂಡಿಯಾ ಒಂದು ನಮ್ಮ ಮೆಡಿಕಲ್ ಇನ್ಸ್ಟಿಟ್ಯೂಟ್ಗೆ ಯಾರಾದರೂ ಸೇರಬೇಕಿದ್ರೆ, ಡಾಕ್ಟ್ರುಗಳು ಯಾರಾದರೂ ಆಗಬೇಕಿದ್ರೆ, ಅದು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಲಿ ಅಥವಾ ಯು ಜಿ ಆಗಲಿ, ಎಲ್ಲದಕ್ಕೂ ಒಂದು ನೀಟ್ ಎಕ್ಸಾಮನ್ನು ಬರೆದು ಪಾಸಾಗಿ ಒಂದು ಅದರ ಒಂದು ತಕ್ಕ ಅದರ ರ್ಯಾಂಕಿನ ಪ್ರಕಾರ ಅವರಿಗೆ ಸೀಟ್ ಸಿಗುವ ಒಂದು ಇದು ವ್ಯವಸ್ಥೆ ಇದೆ. ಮುಂದೆ ಮುಂದಿನ ದಿನಗಳಲ್ಲಿ ಮುಂಚೆ ನಮ್ಮಲ್ಲಿ ಆ ನೀಟಿನ ಇದು ಇರಲಿಲ್ಲ. ನಮ್ಮ ಮಣಿಪಾಲ್ ಕಾಲೇಜ್ ಆಗಿರ್ಬೋದು, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ, ಅದು ನಮ್ಮ ಕರ್ನಾಟಕದಲ್ಲಿ ಇರುವ ಒಳ್ಳೆ ಒಳ್ಳೆ ಸಂಸ್ಥೆಗಳಲ್ಲಿ ನಮ್ಮ ಲೋಕಲ್ ಸ್ಟೂಡೆಂಟ್ಸ್ಗಳಿಗೆ ಒಂದು ಅಪರ್ಚುನಿಟಿ ಇತ್ತು. ನೀಟಿನ ಒಂದು ಪ್ರೋಗ್ರಾಮನ್ನು ತಂದು ಎಲ್ಲ ನಮ್ಮ ಇಡೀ ದೇಶದಾದ್ಯಂತ ಎಷ್ಟು ಜನ ಸ್ಟೂಡೆಂಟ್ಸ್ಗಳಿದ್ದಾರೆ ಎಲ್ರಿಗೂ ಒಂದು ನಮ್ಮ ಒಳ್ಳೆ ನಮ್ಮ ಮಣಿಪಾಲ್ ಅಂತ ಒಳ್ಳೆ ಕಾಲೇಜ್ ಆಗಿರ್ಬೋದು, ಮಂಗಳೂರು ಅಂತ ಒಳ್ಳೆ ಕಾಲೇಜ್ಗಳಲ್ಲಾಗಿರ್ಬೋದು, ಮೆಡಿಕಲ್ ಓದಿ ಓದಿ ಓದುವ ಒಂದು ಸೌಲಭ್ಯಗಳು ಆಗಿದೆ. ಇದು ಒಳ್ಳೆಯ ವಿಷಯ. ಆದರೆ ಇಂತಹ ಒಂದು ಈ ದೇಶದಾದ್ಯಂತ ನ್ಯಾಷನಲ್ ಲೆವೆಲ್ ಒಂದು ಎಕ್ಸಾಮಲ್ಲಿ ಪೇಪರ್ಗಳು ಲೀಕ್ ಆಗ್ತದೆ, ಕರೆಕ್ಷನಲ್ಲಿ ಮಾಲ್ ಪ್ರಾಕ್ಟೀಸ್ ಆಗ್ತದೆ. ಇದು ಒಂದು ನಮಗೆ ನಾಚಿಕೆ ಆಗಬೇಕು. ಈ ಬಿ ಜೆ ಪಿ ಸರ್ಕಾರ ಏನು ನಾವು ಭ್ರಷ್ಟಾಚಾರ ಮುಕ್ತವಾಗಿದ್ದೇವೆ, ನಾವು ದೇಶದ ವಿಕಾಸ ಮಾಡ್ತೇವೆ, ಇಂತಹ ಒಂದು ಮೆಡಿಕಲ್ ಇನ್ಸ್ಟಿಟ್ಯೂಟಲ್ಲಿ ಎಂಟ್ರೆನ್ಸ್ ಎಕ್ಸಾಮನ್ನೇ ಇವರು ಒಂದು ಪೇಪರ್ ಲೀಕ್ ಆಗಿರ್ಬೋದು, ಮಾಲ್ ಪ್ರಾಕ್ಟೀಸ್ ಆಗಿರ್ಬೋದು, ಇದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಅವರಿಗೆ ನಾಚಿಕೆ ಆಗಬೇಕು. ಇನ್ನೊಂದು ವಿಷಯ, ಇನ್ನೊಂದು ಮುಖ್ಯ ವಿಷಯ ಏನಂದರೆ, ನಮ್ಮ ಈ ಕರ್ನಾಟಕದ ಈ ನಮ್ಮ ಸೌತ್ ಇಂಡಿಯಾದ ಮಕ್ಕಳು ಕಷ್ಟಪಟ್ಟು ರಾತ್ರಿ ಹಗಲು ದು ಓದಿ, ಇನ್ನು ಕೆಲವು ಜನರು ನನ್ನ ತಮ್ಮ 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 ತಂಗಿಯಂದಿರಿದ್ದಾರೆ, ಹನ್ ಸೆಕೆಂಡ್ ಪಿ ಯು ಅಲ್ಲಿ ಒಳ್ಳೆ ನೈಂಟಿ ನೈಂಟಿ ಫೈವ್ ಮಾರ್ಕ್ಸ್ ತೆಗೆದ್ರು ಪುನಃ ಒಂದು ವರ್ಷ ಕಂಟಿನ್ಯೂ ಮಾಡಿ ನೀಟಲ್ಲಿ ಒಳ್ಳೆ ಸ್ಕೋರ್ ಬರಬೇಕು, ನಮಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಆಗಬೇಕಂತ ಹೇಳಿ ಒಂದೊಂದು ವರ್ಷಗಳನ್ನು ವೇಸ್ಟ್ ಮಾಡ್ತಾರೆ. ಆದರೂ ಅವರಿಗೆ ನೀಟಲ್ಲಿ ಒಳ್ಳೆ ಅವ್ರ ಎಕ್ಸ್ಪೆಕ್ಟೆಡ್ ಕಾಲೇಜ್ ಸಿಕ್ಕದೆ ಯಾವ ಕಾಲೇಜ್ ಸಿಗ್ತದೆ ಆ ಕಾಲೇಜಿಗೆ ಸೇರಿಕೊಂಡು ಅವ್ರು ಐದಾರು ವರ್ಷಗಳ ಕಾಲ ಓದಿ ಡಾಕ್ಟರ್ ಆಗ್ತಾರೆ. ನೋಡಿ, ಈ ನೀಟಿನ ಎಕ್ಸಾಮಿನಲ್ಲಿ ರ್ಯಾಂಕಿನಲ್ಲಿ ನಮಗೆ ಸೀಟ್ ಸಿಕ್ಕಲಿಲ್ಲ ಅಂದರೆ ಮುಂದೆ ಬರುವ ದಿನಗಳಲ್ಲಿ ನಾವು ಇದು ಮ್ಯಾನೇಜ್ಮೆಂಟ್ ಸೀಟ್ಗಳಿಗೆ ಹೋಗಬೇಕಾದ್ರೆ ಅದಕ್ಕೆ ಒಂದು ಒಂದೂವರೆ ಕೋಟಿ ಎರಡು ಕೋಟಿ ಆಗ್ತದೆ. ಎಲ್ರಿಗೂ ಡಾಕ್ಟರ್ ಆಗಬೇಕಾದ್ರೆ ಒಂದೂವರೆ ಎರಡು ಕೋಟಿಯನ್ನು ಗಳ ಖರ್ಚು ಮಾಡಿ ಡಾಕ್ಟರ್ ಆಗಲಿಕ್ಕೆ ಎಲ್ರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಈ ಮೆರಿಟ್ ಸೀಟ್ಗಳು ಬೇಕಾಗಿದೆ. ನಾರ್ತ್ ಇಂಡಿಯಾದಲ್ಲಿ ಇಂತಹ ಮಾಲ್ ಪ್ರಾಕ್ಟೀಸ್ಗಳೆಲ್ಲ ಆದರೆ ನಮ್ಮ ಇಲ್ಲಿನ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದಾರೆ ಇವರಿಗೆ ನಾವು ಎಷ್ಟು ಕಷ್ಟಪಟ್ಟರು ನಮಗೆ ಆ ಸೀಟ್ಗಳು ಸಿಕ್ಕುವುದಿಲ್ಲ. ಎಲ್ಲ ಸೀಟ್ಗಳನ್ನು ನಾರ್ತ್ ಇಂಡಿಯನ್ ಸ್ಟೂಡೆಂಟ್ಸ್ಗಳಿಗೆ ಸಿಗ್ತದೆ. ಇದು ನಮ್ಮ ಈ ಸೌತ್ ಇಂಡಿಯಾ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಉಡುಪಿ ಮಂಗಳೂರು ಜಿಲ್ಲೆ ಆಗಿರ್ಬೋದು, ಇಂಥ ಒಂದು ಸ್ಟೂಡೆಂಟ್ಗಳಿಗೆ ದೊಡ್ಡ <clears throat> ವಿಷಯ. ನಾವು ಈ ವಿಷಯವನ್ನು ಯಾವತ್ತಿಗೂ ಖಂಡಿಸುತ್ತೇವೆ. ಯಾಕಂದರೆ ನೀಟ್ ಅಂತ ಯು ಜಿ ಸಿ ಅಂತ ಅಂತ ನೀಟ್ ಮಾತ್ರ ಅಲ್ಲ, ಅಂತ ಹಲವಾರು ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಮಾಲ್ ಪ್ರಾಕ್ಟೀಸ್ ಆಗಿರ್ಬೋದು, ಆ ಪೇಪರ್ಗಳನ್ನು ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಆಗಿರ್ಬೋದು ಅಥವಾ ಯಾವುದಾದ್ರು ಕೋಚಿಂಗ್ ಸೆಂಟರ್ಗಳಿಗೆ ಮಾರಿದ್ದಾರೆ.
ಧರ್ಮೇಂದ್ರ ಪ್ರಧಾನ್ ಅಂತ ಹೇಳಿ ಎಜುಕೇಷನ್ ಮಿನಿಸ್ಟರ್ ಅವರು ಅವರ ಒಂದು ಟರ್ಮಿನಲ್ಲಿ ಅವರ ಈ ವೈಫಲ್ಯತೆಗಳನ್ನು ನೋಡಿ ಪುನಃ ಎನ್ ಡಿ ಎ ಸರ್ಕಾರ, ಮುಂಚೆ ಬಿ ಜೆ ಪಿ ಸರ್ಕಾರ ಇತ್ತು, ಈಗ ಎನ್ ಡಿ ಎ ಸರ್ಕಾರ ಏನು ಪುನಃ ಅವರನ್ನು ಎಜುಕೇಷನ್ ಮಿನಿಸ್ಟರ್ ಆಗಿ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ನಾಚಿಕೆ ಆಗಬೇಕು. ಯಾಕಂದರೆ ಇಂಥ ಒಂದು ಇಶ್ಯೂಗೆ ಒಂದು ಸೊಲ್ಯೂಷನ್ ಕೊಡದೆ ಪುನಃ ಅಂಥ ಒಬ್ಬ ಕರಪ್ಟ್ ಆಗಿರ್ಬೋದು, ಅಂಥ ಒಬ್ಬ ನಾಲಾಯಕ್ ಮಿನಿಸ್ಟ್ರನ್ನು ವಾಪಸ್ ತರ್ತಾರೆ ಅಂದರೆ ಆದರೆ ಅವರಿಗೆ ನಾಚಿಕೆ ಆಗಬೇಕು. ಇದೆಲ್ಲ ನಾವು ಇದನ್ನೆಲ್ಲ ಖಂಡಿಸಿ ಇವತ್ತು ಎನ್ ಎಸ್ ಯು ಉಡುಪಿ ಜಿಲ್ಲೆಯವರು ಉಡುಪಿಯಲ್ಲಿ ನಾವು ಒಂದು ಎಜುಟೇಷನ್ ಪ್ರೋಗ್ರಾಮನ್ನು ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಒಂದು ಕಂಪ್ಲೀಟಾಗಿ ಒಂದು ಸೊಲ್ಯೂಷನ್ ಸಿಕ್ಕಲಿಲ್ಲ ಅಂದರೆ, ನಮ್ಮ ಸ್ಟೂಡೆಂಟ್ಗಳಿಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಉಗ್ರ ರೀತಿಯಲ್ಲಿ ಹೋರಾಟ ಮಾಡ್ತೇವೆ. ಅಹೋರಾತ್ರಿ ಧರಣಿ ಕೂತ್ಕೊಳ್ಳುವುದು ಸಾಧ್ಯತೆ ಇದೆ.